ರಕ್ಷಣಾ ಕ್ಷೇತ್ರದ ಬಲವರ್ಧನೆ ಸಹಕಾರಿ. Vijayanagar ದ ಹಂಪಿಯಲ್ಲಿ 2 ದಿನಗಳ ಅಖಿಲ ಭಾರತ ಸಮಗ್ರ ಹಣಕಾಸು ಸಲಹೆಗಾರರ ಸಮ್ಮೇಳನಕ್ಕೆ ಇಂದು ಚಾಲನೆ ದೊರೆಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರ ರಕ್ಷಣಾ ಲೆಕ್ಕಪತ್ರ ಇಲಾಖೆಯ ರಕ್ಷಣಾ ಲೆಕ್ಕಪತ್ರಗಳ ಮಹಾನಿಯಂತ್ರಕ ಡಾಕ್ಟರ್ ಮಯಾಂಕ್ ಶರ್ಮಾ, ರಕ್ಷಣಾ ಸೇವೆಗಳ ಹಣಕಾಸು ಸಲಹೆಗಾರ ಸುಗತಾ ಘೋಷ್ ದಸ್ತೇದಾರ್, ರಕ್ಷಣಾ ಹಣಕಾಸು ಇಲಾಖೆಯ ಹೆಚ್ಚುವರಿ ನಿಯಂತ್ರಕ ವಿಶ್ವಜಿತ್ ಸಹಾಯ್ ಹಾಗೂ ಬೆಂಗಳೂರಿನ ರಕ್ಷಣಾ ಲೆಕ್ಕಪತ್ರಗಳ ಪ್ರಧಾನ ನಿಯಂತ್ರಕರಾದ ಸ್ವರ್ಣಶ್ರೀ ರಾಜಶೇಖರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಮಯಾಂಕ್ ಶರ್ಮಾ ಮಾತನಾಡಿ, 2025ನ್ನು ರಕ್ಷಣಾ ಕ್ಷೇತ್ರದ ಸುಧಾರಣೆಗಳ ವರ್ಷ ಎಂದು ಘೋಷಿಸಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಮತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ಇಲಾಖೆಗೆ ಹೆಚ್ಚು ಶಕ್ತಿ ತುಂಬುವ ಕೆಲಸವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕೇಂದ್ರ ಸರ್ಕಾರದ ಹಲವು ಸುಧಾರಣಾ ಕ್ರಮಗಳು ಮತ್ತು ಬೆಂಬಲ ದೊರೆಯುತ್ತಿರುವ ಹಿನ್ನೆಲೆಯಲ್ಲಿ ಭಾರತ ರಕ್ಷಣಾ ಕ್ಷೇತ್ರದಲ್ಲಿ ಪ್ರಗತಿಯ ಪಥದತ್ತ ದಿಟ್ಟ ಹೆಜ್ಜೆ ಇಟ್ಟಿದೆ ಎಂದರು. ಸುಗತಾ ಘೋಷ್ ದಸ್ತೇದಾರ್, ರಕ್ಷಣಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸರ್ಕಾರ ಹಲವು ಕಾರ್ಯಕ್ರಮಗಳನ್ನು ರೂಪಿಸಿರುವುದು ಉತ್ತಮ ಬೆಳವಣಿಗೆಯಾಗಿದೆ. ರಕ್ಷಣಾ ಉತ್ಪನ್ನಗಳ ತಯಾರಿಕೆಗೆ ಸೂಕ್ಷ್ಮ ಮತ್ತು ಸಣ್ಣ ಉದ್ದಿಮೆಗಳಿಗೆ ಅವಕಾಶ ಮಾಡಿಕೊಟ್ಟಿರುವುದರಿಂದ ರಕ್ಷಣಾ ಕ್ಷೇತ್ರ ಮತ್ತಷ್ಟು ಬಲವರ್ಧನೆಗೊಳ್ಳಲು ಸಹಕಾರಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು. ಸ್ವರ್ಣಶ್ರೀ ರಾಜಶೇಖರ್, ರಕ್ಷಣಾ ಕ್ಷೇತ್ರಕ್ಕೆ ಸಂಬಂಧಿಸಿದ ಹಣಕಾಸನ್ನು ಸಮರ್ಪಕವಾಗಿ ವ್ಯಯಗೊಳಿಸುವ ಕುರಿತು ಸಮ್ಮೇಳನದಲ್ಲಿ ಆರ್ಥಿಕ ಸಲಹೆಗಾರರು ಸಲಹೆ ನೀಡಲಿದ್ದಾರೆ. ರಕ್ಷಣಾ ಕ್ಷೇತ್ರ ಬಲವರ್ಧನೆಗೆ ಸಮ್ಮೇಳನ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
Ladies and gentlemen, as you can feel, the lamp has made the atmosphere pious.
Which is information, surveillance and recon. So what are these factors? The external international factors are geopolitical challenges like the ongoing conflicts in Europe and Asia and West Asia, which are bringing substantial supply chain issues for our procurement. We have an unsettled neighborhood, as we are all aware. We have collusive threats. We have a very important task of keeping the sea lines of communication open across the Indian Ocean and through the Suez and the Mediterranean.
Have to be exercised with the consultation of the integrated financial advisors, which are provided by the Defense Accounts Service, which is the Defense Accounts Department. So this conference is being held in that backdrop, and the last such major conference was held in 2019. So this is something that was long overdue, and this is the initiative of the Ministry of Defense and the CGDA that we are able to.
ಇವತ್ತು ಮತ್ತು ನಾಳೆ ನಾವು ಹಂಪಿನಲ್ಲಿ ನಡೆಸ್ಕೊಡ್ತಾ ಇದ್ದೀವಿ. ಇದಕ್ಕೆ ದೇಶದ ಮೂಲೆ ಮೂಲೆಯಿಂದ ವಿತ್ತೀಯ ಸಲಹಾಕಾರರು ಇಲ್ಲಿ ಬಂದು ನೆರೆದಿದ್ದೀವಿ. ಇದನ್ನೆಲ್ಲ ನಾವು ಇಷ್ಟು ಚೆನ್ನಾಗಿ ಭವ್ಯವಾಗಿ ಅರೇಂಜ್ ಮಾಡೋಕ್ಕೆ ಹಂಪಿ ನಮ್ಮ ತುಂಬ ಪ್ರೌಡ್ ಇರುವಂತಹ ಜಾಗ, ನಮ್ಮ ಕರ್ನಾಟಕದ ಅತಿ ಪ್ರಮುಖವಾದ ಸ್ಥಳಗಳಲ್ಲಿ ಒಂದಾದಂತಹ ಹಂಪಿನಲ್ಲಿ ನಾವಿವತ್ತು ಹಮ್ಮಿಕೊಂಡಿದ್ದೀವಿ.